Davanagere ಜಿಲ್ಲೆ ಚನ್ನಗಿರಿ ತಾಲೂಕು ಆಗರ ಬನ್ನಿಹಟ್ಟಿ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಹಾಗೂ 7ನೇ ತರಗತಿಯ ಮಕ್ಕಳಿಗೆ ಬೀಳ್ಕೊಡುಗೆ ಸಮಾರಂಭ ಮತ್ತು ಗಣ್ಯರಿಗೆ ಸನ್ಮಾನ ಸಮಾರಂಭ ಏರ್ಪಡಿಸಲಾಗಿತ್ತು. ಸಮಾರಂಭದ ಅಧ್ಯಕ್ಷತೆಯನ್ನ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಮೆಹಬೂಬ್ ಖಾನ್ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಪ್ರೊಫೆಸರ್ ಎಬಿ ರಾಮಚಂದ್ರಪ್ಪ, ಸಂತೆಬೆನ್ನೂರ್ ಸಿರಾಜ್ ಅಹಮದ್, ಆಗರ ಬನ್ನಿಹಟ್ಟಿಯ ಬಿಕೆ ರಾಜಪ್ಪನವರು, ಎಎಂ ಚಂದ್ರಶೇಖರ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ Chitraswamy, Chandramma, BRC doctor Shankarappa, BRP Jameel Ahmed, Bharat medical ಮಾಲೀಕರಾದ ಜಫರುಲ್ಲಾ ಖಾನ್, ಶಂಶೀರ್ ಜಾನ್, ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರಾದ ನಾಗರಾಜ ರಾಮಪ್ಪ ಮತ್ತು ಶಾಕಿರುಲ್ಲಾ ಶರೀಫ್, ಸಾಸಿವೆಹಳ್ಳಿ ಶಿಕ್ಷಕರಾದ ಉಮ್ಮತ್ ಅಲಿ ಉಪಸ್ಥಿತರಿದ್ದರು. ಆಫ್ಸರ್ ಶಾಬಾಜ್ ಅಶ್ಫಾಕ್, ಇರ್ಫಾನ್ ಜಬೀವುಲ್ಲಾ, ಯಾಸಿನ್ ದಾದಾ ಪಿರ್ ಮುಬಾರಕ್, ಫೈರೋಜ್ ಖಲೀಫಾದ್, ಫೈಜಾನ್ ಅಥಾಖಾನ್, ಜುನೈದ್ ಗುಡ್ಡು, ಗೌಸ್ ನಲ್ಲೂರು, ಎಲ್ಲಾ ಹಿರಿಯ ವಿದ್ಯಾರ್ಥಿಗಳು, ಎಸ್ಡಿಎಂಸಿ ಸದಸ್ಯರು, ಮಕ್ಕಳ ಪೋಷಕರು, ಗ್ರಾಮಸ್ಥರು, ಶಾಲೆಯ ಎಲ್ಲಾ ಶಿಕ್ಷಕರು, ಜಬೀನ್, ಕುರತುಲ್ ಐನ್, ಶಹೀನ್, ಸಫೀನಾ ಬಾನು, ಮುಮ್ತಾಜ್ ಬಾನು, ಅಫ್ರಿನ್ ತಾಜ್, ಸುಮಿತ್ರಾ ಹಾಜರಿದ್ದರು. ಶಾಲೆಯ ಮುಖ್ಯ ಶಿಕ್ಷಕ ಸೈಯದ್ ಇಲಿಯಾಸ್ ಅಹಮದ್ ಕಾರ್ಯಕ್ರಮ ನಡೆಸಿಕೊಟ್ಟರು. ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸಂತೆಬೆನ್ನೂರು ಕೆ ಸಿರಾಜ್ ಅಹಮದ್ ರವರು ಶಾಲೆಯ ಬಗ್ಗೆ, ಶಾಲೆಯ ಶಿಕ್ಷಕರ ಶ್ರಮ, ಸ್ವಚ್ಛತೆ, ಶಿಸ್ತಿಗೆ ಆಗರ ಬನ್ನಿಹಟ್ಟಿ ಉರ್ದು ಶಾಲೆ ಜಿಲ್ಲೆಗೆ ಮಾದರಿ ಶಾಲೆಯಾಗಿದೆ ಅಂತ ಪ್ರಶಂಸಿಸಿದರು. ಸದರಿ ಶಾಲೆಯ ವಿಶೇಷತೆ, ಚನ್ನಗಿರಿ ಪಟ್ಟಣದಿಂದ ಆಗರ ಬನ್ನಿಹಟ್ಟಿ ಶಾಲೆಗೆ 80 ಮಕ್ಕಳು ದಾಖಲಾಗಿರುವುದು ಶಿಕ್ಷಣ ಇಲಾಖೆಯಲ್ಲಿ ದಾಖಲೆಯ ವಿಷಯವಾಗಿದೆ ಎಂದರು. ಬಳಿಕ 7ನೇ ತರಗತಿ ಮಕ್ಕಳಿಗೆ ಬೀಳ್ಕೊಡುಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಂತೆಬೆನ್ನೂರು ಸಿರಾಜ್ ಅಹಮದ್ ರವರು ಶಾಲೆಯಲ್ಲಿರುವ 142 ಮಕ್ಕಳಿಗೆ ಟಿಫನ್ ಬಾಕ್ಸ್ ತಮ್ಮ ತಂದೆ ತಾಯಿ ಶಂಶೆ ಇಕ್ಬಾಲ್ ಹೆಸರಿನಲ್ಲಿ ಮಕ್ಕಳಿಗೆ ಕೊಡುಗೆಯಾಗಿ ನೀಡಿದರು. ಇವರಿಗೆ ಅಭಿನಂದನೆಗಳನ್ನ ಸನ್ಮಾನ ಮುಖಾಂತರ ಸಲ್ಲಿಸಲಾಯಿತು. ಒಟ್ಟಾರೆ ಹಿರಿಯ ವಿದ್ಯಾರ್ಥಿಗಳ ಸಂಘದ ಸಹಕಾರ, ಪೋಷಕರ ಸಹಕಾರ, ಎಸ್ಡಿಎಂಸಿ ರವರ ಸಹಕಾರ, ಗ್ರಾಮಸ್ಥರ ಸಹಕಾರದಿಂದ ಆಗರ ಬನ್ನಿಹಟ್ಟಿ ಉರ್ದು ಶಾಲೆಯ ಕಾರ್ಯಕ್ರಮ ಯಶಸ್ವಿಯಾಯಿತು ಎಂದು ಶಾಲೆಯ ಮುಖ್ಯ ಶಿಕ್ಷಕರಾದ ಸೈಯದ್ ಇಲಿಯಾಸ್ ಅಹಮದ್ ತಿಳಿಸಿದರು. ವರದಿ Nallur Mohammed Asif, AB news Kannada, Channagiri.
ಪ್ರಕ್ರಿಯೆ ನಡೆದಾಗ ಸಾಮಾಜಿಕ ಪರಿಶೋಧನೆದು ಇಲ್ಲಿ ಟೀಚರ್ಸ್ ಆಗಿರ್ಬೋದು ಹಾಗೂ ಮುಖ್ಯ ಶಿಕ್ಷಕರಾಗಿರ್ಬೋದು, ಆಮೇಲೆ ಪೋಷಕರು ವೃಂದದವರು ಈ ಶಾಲೆ ಬಗ್ಗೆ ಒಳ್ಳೆ ಇದಿದೆ. ಆಮೇಲೆ ನಾವು ಬಂದಾಗ ಈ ಶಾಲೆ ಪ್ರಕ್ರಿಯೆಯಲ್ಲಿ ಮಕ್ಕಳದ್ದು ಏನಿದೆ ಅಂದರೆ ಅವರವ್ರದ್ದು ಕರ್ತವ್ಯಗಳನ್ನ ಅವ್ರಿಗೆ ನಿಭಾಯಿಸೋಕ್ಕೆ ಹೇಳ್ಕೊಟ್ಟಂಥ ಶಿಕ್ಷಕರದ್ದು ಭಾರಿ ಖುಷಿ ಪಡುವಂಥ ವಿಚಾರ. ಆಮೇಲೆ ಇಲ್ಲಿ ನಾನು ನೋಡಿದ್ದ ಕೆಲವೊಂದು ವಿಚಾರಗಳನ್ನ ಗಮನದಲ್ಲಿ ಇಟ್ಕೊಂಡು ಹೇಳೋಕ್ಕೆ ಇಚ್ಛೆಪಡ್ತೀನಿ. ಮಕ್ಕಳಲ್ಲಿ ಕೆಲವೊಂದು ಶಿಕ್ಷಣ ಸಚಿವರಾಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು, ಈ ಥರ ಒಂದು ಅಳವಡಿಸ್ಕೊಂಡು ಬೆಳಗ್ಗಿನ ಪ್ರಕ್ರಿಯೆಗಳಲ್ಲಿ ಮಕ್ಕಳನ್ನ ಚಟುವಟಿಕೆಗಳನ್ನ ಮಾಡಿಸೋದಾಗಿರ್ಬೋದು.
ಮಂಜುನಾಥ್ ಸರ್ ಅವರಿಗೆ ಹಾಗೂ ಅವರು ನಮ್ಮ ಶಾಲೆ ಬಗ್ಗೆ ಇಟ್ಟಂತಹ ಒಂದು ಒಳ್ಳೆಯ ಅಭಿಪ್ರಾಯಕ್ಕೆ ನಾವು ಹೃತ್ಪೂರ್ವಕ ಧನ್ಯವಾದವನ್ನು ಸಲ್ಲಿಸ್ತೇವೆ ಸರ್. ನೀವು ಉತ್ತಮವಾದ ಒಂದು ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದೀರಾ. ಇದಕ್ಕೆ ನಮ್ಮ ಶಾಲೆಯ ಪರವಾಗಿ, ನಮ್ಮ SDMC ಪರವಾಗಿ, ನಮ್ಮ ಮುಖ್ಯ ಶಿಕ್ಷಕರ ಪರವಾಗಿ ಹಾಗೂ ನಮ್ಮ ಶಿಕ್ಷಕರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಹಾಗೆಯೇ ನಮ್ಮ ಶಾಲೆಯ SDMC ಅಧ್ಯಕ್ಷರಾದಂತಹ ಶ್ರೀಯುತ ಮೆಹಬೂಬ್ ಖಾನ್ ಅವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ.
ಇದೆಯಲ್ಲ, ಜೊತೆಗೂಡಿಸಿ ಎಲ್ಲ ಶಿಕ್ಷಕರಿಗೆ, ಎಲ್ಲ SDMC ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಮತ್ತು ಪೋಷಕರ ವರ್ಗದವರ ಸಹಕಾರ, ಪ್ರೀತಿ, ವಿಶ್ವಾಸ, ಬೆಂಬಲದಿಂದ ಬೆಳೆದಿರುವಂತಹ ಶಾಲೆ ಅಂತ ಹೇಳಿದ್ರೆ ಇದು ಆಗರ ಬನ್ನಿಹಟ್ಟಿ ಶಾಲೆ. ಒಂದೇ ಒಂದೇ ಉದಾಹರಣೆ ಕೊಡ್ತೀನಿ ನೋಡಿ ಸರ್ ನಿಮಗೆ. ಇದು ನೀವು ಕಣ್ಣಿಂದ ನೋಡಿದಿರಾ. ಶುಕ್ರವಾರ ಬೆಳಿಗ್ಗೆ ಇರಲಿಲ್ಲ. ಅಫ್ಸರ್, ಖಲೀಫಾತ್, ಫೈಜಾನ್ ಇನ್ನೇ ಇದ್ದರು ಹಿರಿಯ ವಿದ್ಯಾರ್ಥಿಗಳು ಒಂದೇ ದಿವಸದಲ್ಲಿ ಇದು ಮೇಲ್ಛಾವಣಿ ಪೂರೈಸಿದ್ದಾರೆ. ಅದಕ್ಕೆ ಮಾರ್ಗದರ್ಶನ ನೀಡಿರುವಂತಹ ತಮ್ಮ ಮಹಬೂಬ್ ಖಾನ್ SDMC ಅಧ್ಯಕ್ಷರು. ಇದಕ್ಕೆಲ್ಲ ಸಹಕಾರ ಸರ್, ಇದು ಪ್ರೀತಿ, ಇದು ಹುಡುಗಾಟ ಅಲ್ಲ. ಒಂದು ಹಳ್ಳಿ ಶಾಲೆಯಲ್ಲಿ, ಒಂದು ಸಣ್ಣ ಗ್ರಾಮದಲ್ಲಿ ಇಷ್ಟು ಪ್ರೀತಿ ಸಹಕಾರ ಇದೆಯಲ್ಲ ಅದು.